ನೀವ್ ಬರ್ಗಟ್ರಿ ಒಟ್ಟ ಹಲವ್ರಿ ಯಾರ್ಯಾರೀಗ ಹಲೋ ಅಂತೀರ ಒಟ್ರಾಕಿ ಅಂತಂಬ್ರಿದ ನೋಡ್ರಿ ಯಾಕೋ ಕಮ್ಮಿ ಆ ಈಗ ಹಾಯ್ ನೋಡೋಣ ಹಾ

ಜಾಸ್ತಿ ಹೋಗಿರ್ತಾರಲ್ಲ ಗಂಡ್ ಮಕ್ಕಳು ನೀವು ಹೋಗಿದ್ದಿ ಇಲ್ಲ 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 ಗಂಡ್ ನಿಮ್ಮ ಮಂದಿ ಇಲ್ಲ ಇಲ್ಲಿ ನೋಡಿದ್ ಬರೆ ನಮ್ಮ ಮಂದಿನೇ ಇತ್ತು ಏ ನಮ್ಮ ಮಂದಿ ಇಲ್ಲ ಅಂತ ಯಾಕಂದ್ರೆ ನಮ್ಮ ಹೆಣ್ಣ ಮಕ್ಕಳು ತ್ಯಾಗಮ್ಮ ಈ ತ್ಯಾಗಮ್ಮ ಎಲ್ಲರ ಗಂಡ್ ಮಕ್ಕಳು ಮುಂದೆ ಬಿಟ್ಟು ನಮ್ಮ ಹೆಣ್ಣ ಹಿಂದೆ ಕುಂತಾರ ಬಲ್ಲ ಒಂದ್ಸಲ ಜಾರಿಗೆ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಏನವ ಹುಲಿ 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 ಮತ್ತೆ ಇಲ್ಲಿ ಯಾಕದ ಮತ್ತೆಲ್ಲಿರ್ಬೇಕು ಯಾವ್ದಾರ ಜಂಗಲ್ನಾಗ ಕಾಡ್ನಾಗ ಎಲ್ಲರೂ ಇರಬೇಕು

మన శట్ బి మంది మంది ఉర్ట్ కట్టారు ನಿನಗೆ ಗೊತ್ತಾಗಬೇಕಿಲ್ಲ ಹೌದು ಹನ್ನೊಂದು ಅಮಾಸಿ ಬಾ ಹನ್ನೊಂದು ಅಮಾಸಿ ಅಲ್ಲಿ ಒಮ್ಮ ಮಠಕ್ಕೆ ಬರ್ಬೇಕಾ ಏಯ್ ನಮ್ಮ ಮಠ ಗಿಟ ಇಲ್ಲ ಮತ್ತೆ ಕಬ್ಬಿನ ಪಡ ಏನ್ ನಂಬಿಕೆ ಜಾಸ್ತಿ ಅದಾವ ಈ ನಂಬಿಕೆ ಬೆಳಿತೀರಲ್ಲ ಇಲ್ಲಿ ನನಗೆ ಗೊತ್ತಿಲ್ಲವ ಏ ಇಲ್ಲಿ ಬೆಳಿತೀರಿ ಜಾಸ್ತಿ ಕಪ್ಪ ಹೈ ಅಲ್ಲಿ ಮ್ಯಾಕ್ ಹೇಳ್ತಾರೆ ನಮ್ಮ ನೋಡು ಹೇಗೆ

ಉಟ್ಟ ಅರ್ವಿ ಮ್ಯಾಗ ತೊಟ್ಟ ಬಟ್ಟೆ ಮ್ಯಾಗ ಹೆಂಗೆ ಬಂದು ಕೂತಾವು ಇದು ರಿಯಲ್ ಅಂದ್ರೆ ಮತ್ತೆ ಮನೆ ರೀಲ್ ಇದು ಏ ಇಲ್ಲ ರೀ ಇಲ್ಲ ನಮ್ಮ ಹೆಣ್ಮಕ್ಳು ಯಾವತ್ತು ಬ್ಯೂಟಿಫುಲ್ ಗೊತ್ತೈತಿ ಕುಟ್ಟುವಾಗನೂ ಯಾಫಲ್ಲ ಫಲ್ಲ ಗೋಡೌನ್ ಬಿ ತಿಂದೆಲ್ಲ ಬೆಳೆದಿರ್ತೀರಿ ಗೊತ್ತ ಅದಕ್ಕೆ ಇಟ್ಟು ವೈಟಾಗಿ ಕಣ್ಬುಟ್ಟೋದೇ ಯಾವ ಫಲ್ ಚಲೋ ಏ ಇಲ್ಲ ರಸ ರಸ ಕುಟ್ಟಿರ್ತೀವಿ ನಾವು ರಸ ರಸ ಕೇಸರಿ ಕೇಸರಿ ಅಲ್ಲಮ್ಮ ಅವನು ಕೇಳ ನಮ್ಮ ಕಾಕನ ಹೇಳ್ತಾನೋ మొదల తాడదు మళ్ళీ නම්නම් මීසින අංගිරව කාරයන්නා මන සැංගිරම ඒ මනසේ මන තෝට යිති. පොල්ල හවපල තෝර ීති හව දලා අමවල හොයබා. ನೋಡಿ ಬಾರವ ಚಂದ ಅದೇ ಅಂದೆ ನಾನು ಅದು ಕೂತದ್ ನೋಡೆ ಅಂದೆ ಅದಕ್ಕನ್ನ ಮುಡುಗರಿಗೆ ಹೇಳ್ತೀನ ಏನದು ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತುದ ದೋಸ್ತ ಎರಡು ಎಕರೆ ಹೊಲದಿಂದ ಬೆನ್ನ ಹತ್ತಿ ನೋಡು ಹಾ ಒಂದು ವರ್ಷದೊಳಗ ದೋಸ್ತ ನಿನ್ನ ಹಿಂದೆ ಹತ್ತು ಹುಡುಗಿಯರ ಬೆನ್ನ ಹತ್ತಾರ ಮತ್ತ ಅಯ್ಯ ಹತ್ತರ ನಾವು ಹೆಂತರಿ ಹೆಂತರಿಗೆ ಬೆನ್ನ ಹತ್ತಿ ಅಂದ್ರೆ ಡಾಕ್ಟರ್ ಇಂಜಿನಿಯರ್ ಈ ತರ ಎಲ್ಲ ಕಲ್ತಿರ್ಬೇಕು ಗೋರ್ಮೆಂಟ್ ಜಾಬ್ ಇರಬೇಕು ಅವಾಗ ನಾವು ಬೆನ್ನ ಹತ್ತಿ ಗೊತ್ತಾ ಬಳ್ಳೊಳ್ಳಿ ಕಾರ್ಯಕ್ರಮ ಮುಗಿಸಿ ಊರಿಗೆ ಏನು ಹೇ ಏಯ್ ಏಯ್ ನೀ ಹೋಗೋ ನಿಮಗೆ ಕೊಡ್ತೀನಿ ಯಾರಕ್ಕೆ ಜಗಳ ಆಡ್ತೀರಿ ಇಬ್ರುನು ಏನು ಕೊಡುದದು ಅವ್ರಿಬ್ರು ತ್ಯಾಕೆ ಬಿದ್ದಾರ ನನಗೆ ಬೇಕು ನನಗೆ ಬೇಕಾರೆ ಅವ್ರು ಏನು ಅದು ಏನು ಬೇಕ್ರಿ ಏಯ್ ಲಕ್ಷ್ಮಿ ಬೇಕತ್ತ ನೋಡ್ರಿ ಹೇ ಯಾಕ ಅಲ್ಲಿ ಕಾಕ ಉಣ್ಣ್ಯಾಕ ಕೂತಾನೆ ಮ್ಯಾಗ ಅವಂಗೆ ಸಿಕ್ಕಿಲ್ಲ ಇನ್ನು ಅಯ್ಯ ನಿಮಗೆ ಅಪ್ಪಿ ನೀವು ಮುಗ್ದಿಂದ ಭೇಟಿ ರೀ ಯಾರಿಗೆ ಭೇಟಿ ನಮ್ಮ ಬೆಳ್ಳುಳ್ಳಿ ಹುಡುಗರಿಗೆ அண்ணா திவின் கேள்வன் நீட்டர் அண்ணா அன் கொேன் மட்டக்கோதே அண்ணா நீ முந்த வந்திய ನೀ ಮಾವ ಅನ್ನೋದಿರಲಿ ಮತ್ತೆ ಎಲ್ಲರೂ ಭಾವ ಅನ್ನೋದಾಗತಿ ಇಲ್ಲಿ ಮೊಂದು ಬಂದ್ರ ಅಯ್ಯ ನೀವು ಏನು ನೀ ಇಲ್ಲ ಅಂದ್ರ ಬಳ್ಳೊಳ್ಳಿ ಅಗೆಸಿನಾ ದಾಡ್ತಿದ್ದಿ ಇಲ್ಲಿ ಮೊದಲವಿ ಹೇಳ ಕೇಳಿ ಬಳ್ಳೊಳ್ಳಿ ಮಂದಿ ಇಂದಿ ತಾಲೂಕು ಮಂದಿದಾ ಯಾಕಬೇಕು ಐವಾ ನಿನಗೆ ಅಯ್ಯ ಯಾರಿಿದ್ರೇನು ಯಾರು ಬಿಟ್ರೇನು ನಮ್ಮ ಮುಂದೆ ಎಲ್ಲ ಜೀರೋನೇ ಗೊತ್ತಾ ಹೌದಾ ಹೌದು ಹೌದಾ ಹೌದು ನಾನು ಒಂದು ಪ್ರಶ್ನೆ ಕೇಳಿದ್ನ ಆನ್ಸರ್ ಮಾಡ್ತಾ ಕೇಳಿ ಕೇಳು ಕೇಳು ಏನು ಕೇಳ್ತಿ ಕೇಳು ಅಂತ ಹೇಳ್ಬಿಡ್ತೀನಿ ನಾವು ಇಂಜಿನಿಯರ್ ಗೊತ್ತ ನಿಂಗ ಗೊತ್ತು ಕನ್ನಡದಾಗ ಏನಂತಾರ ಗೌಂಡ್ಯಾರ ಅನ್ನೋಂಗಿದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಇಂಜಿನಿಯರ್ ಕಲ್ಲಿ ಕೆಲಸ ಏನೈತಿ ಇಲ್ಲ ಬಳ್ಳೊಳಗ ಯಾವ್ದಾರ ಮೇಸ್ತ್ರಿ ಕೈ ಹೋದ್ರೆ ಗೌಂಡಿ ಆಗ್ಬಿಡ್ತೀವಿ ನಾವು ಇಲ್ಲಿ ನೋಡಲ್ಲ ನಮ್ಮ ಮೇಸ್ತ್ರಿಗಳು ಇಲ್ಲಿ ಅದ್ರ ನೋಡಲ್ಲ ಹೌದಾ ಮನೆ ಕಟ್ಟೋರು ಮತ್ತೆ ಆವ್ರೆ ಏ ಏನಂತಾರ ಯಾರಿಗೂ ಗೊತ್ತಿಲ್ಲ ಹಾ ಗಗ ಅಂತೆ ನನಗೆ ಏನು ಗೊತ್ತೆ ಗಜಮ ಗಜಮ ಅಂತಾರ ಅದಕ್ಕೆ ಹಾ ಇಂಜಿನಿಯರಿಂಗ್ ಗಜಮ ಅಂತ ಏನೋ ಅಣ್ಣ ಇಂಜಿನಿಯರಿಗ ಕನ್ನಡದಾಗ ಏನಂತಾರ ಗೊತ್ತನ ಏನಂತಾರ ಅಭಿಯಂತರರು ಅಂತಾರ